ಚಿಕನ್ ಬಿರಿಯಾನಿ ಸೆಂಟರ್ ಅದು. ಸೆಕೆಂಡ್ ಫ್ಲೋರ್ನಲ್ಲಿ ಒಂದು ಟೇಬಲ್ ಹತ್ರ ರಿಚ್ ಸೊಸೆ ಸಿತಾರ ಕೋಪದಿಂದ ಕೂತ್ಕೊಂಡಿರ್ತಾಳೆ. ಅನಾಮಿಕಳಿಗೆ ಎಷ್ಟೊಂದು ಪೊಗರು, ಚಿಕ್ಕ ಸೊಸೆ ಮೇಲಾಗಿ ಪೂರು, ನನಗೆ ಹಿಡಿಸಿದ್ದು ಮಾಡಲಾರದೆ ಅವಳಿಗೆ ಹಿಡಿಸಿದ್ದು ಅಡ್ಗೆ ಮಾಡಿ ನನ್ನನ್ ತಿನ್ನು ಅಂತ ಹೇಳ್ತಾಳ. ಈ ದಿನ ಅತ್ತಯ್ಯ ಅಡ್ಡ ಬರ್ದೆ ಇದ್ದಿದ್ರೆ ಅನಾಮಿಕಳ ಹಲ್ಲು ಉದ್ರಿ ಹೋಗೋದು ಎಂದು ಅಂದುಕೊಳ್ಳುತ್ತಾ ಗಟ್ಟಿಯಾಗಿ ಟೇಬಲ್ ಅನ್ನ ಹೊಡಿತಾಳೆ. ಅಷ್ಟೇ, ಆ ಟೇಬಲ್ ಸೌಂಡ್ಗೆ ಅವಳ ಸುತ್ತಮುತ್ತಲು ಕೂತ್ಕೊಂಡಿರುವವರೆಲ್ಲ ಅದೊಂಥರ ಸಿತಾರನ ನೋಡ್ತಾರೆ. ಸಿತಾರ ಅವರನ್ನ ಕೋಪದಿಂದ ನೋಡ್ತಾ, ವಾಟ್, ಏನಿದು, ಎಲ್ರೂ ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ನಾನೇನು ವಿಚಿತ್ರ ವಸ್ತು ಅಲ್ಲ, ಯಾವ ಸರ್ಕಸ್ ಇಂದ ತಪ್ಪಿಸ್ಕೊಂಡ್ ಬಂದಿಲ್ಲ, ತಿನ್ನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಸಿತಾರನ್ನ ನೋಡ್ತಾ ಇರೋರೆಲ್ಲ ದೊಡ್ಡ ಕ್ರ್ಯಾಕ್ ಆಗಿದ್ದಾಳೆ ಎಂದು ಚಿಕನ್ ಬಿರಿಯಾನಿ ತಿಂತಾ ಇರ್ತಾರೆ. ಸಿತಾರಂಗೆ ಕೋಪ ಬರ್ತಾ ಇರುತ್ತೆ. ತಕ್ಷಣ ಮೊಬೈಲ್ ತಗೊಂಡು ಅವಳ ಗಂಡ ವಿಕ್ರಮ್ಗೆ ಫೋನ್ ಮಾಡ್ತಾಳೆ. ಕಾರ್ ಪಾರ್ಕಿಂಗ್ ಮಾಡಿ ಬರೋದಕ್ಕೆ ಇಷ್ಟು ಟೈಮಾ ವಿಕ್ರಮ್ ಎಂದು ಅನ್ನುತ್ತಾ ಇರುವಾಗ ವಿಕ್ರಮ್ ಫೋನಲ್ಲಿ ಮಾತಾಡ್ತಾನೆ. ಸಿತಾರ ಹತ್ರ ಬರ್ತಾನೆ. ಬಂದ್ಬಿಟ್ಟಲ್ಲ ಸಿತಾರ ಎಂದು ಹೇಳಿ ಟೇಬಲ್ ಹತ್ರ ಕೂತ್ಕೋತಾನೆ. ಇನ್ನು ಮೆಸ್ಸಲ್ಲಿ ಒಂದು ಟೇಬಲ್ ಹತ್ರ ತನ್ನ ಇಬ್ಬರು ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಕೂತ್ಕೊಂಡಿರುವ ಪೂರ್ ಸೊಸೆ Anamika ಮೌನವಾಗಿ ಕಣ್ಣೀರು ಹಾಕೋತಾ ಇರ್ತಾಳೆ. ಆಗಲೇ ಅವಳ ಗಂಡ ರಮೇಶ್ ಬಂದು ಕೂತ್ಕೋತಾನೆ. ಅಳುತ್ತಿರುವ ಅನಾಮಿಕಳನ್ನು ನೋಡುತ್ತಾ, ಪ್ಲೀಸ್ Anamika, ನಾವು ಈಗ ಹೊರಗಿದೀವಿ, ನೀನ್ ಹೀಗೆ ಅಳ್ತಾ ಇದ್ರೆ ಎಲ್ರೂ ನನ್ನನ್ನ ವಿಲನ್ ಹಾಗೆ ನೋಡ್ತಾರೆ. ಮಕ್ಕಳನ್ನ ನೋಡು ಎಷ್ಟು ಡಲ್ ಆಗಿದಾರೋ. ಅಳ್ಬೇಡ ಮಮ್ಮಿ, ಮಮ್ಮಿ ನನಗ್ ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳಿದ್ದರಿಂದ Anamika ಕಣ್ಣೊರ್ಸ್ಕೋತಾಳೆ. ರಮೇಶನ ಹತ್ರ ಹೀಗಂತಾಳೆ, ಮಕ್ಕಳಿಗೆ ಹಸಿವೆ ಆಗ್ತಿದೆ ಅಂತೆ, ತಿನ್ನೋದಕ್ಕೇನಾದ್ರೂ ಹೇಳಿ. ಸರಿ Anamika, ಮೀಲ್ಸ್ ಹೇಳ್ತೀನಿ, ನಾವು ತಿಂತ ಮಕ್ಕಳಿಗೂ ತಿನ್ಸೋಣ. ನನಗ್ ಬೇಡರೇ, ಹಸಿವೆ ಆಗ್ತಾ ಇಲ್ಲ. ಸಿಟ್ಟು ಸೆಡವು ಎರಡು ಕಟ್ಕೊಂಡ ಗಂಡನಾದ ನನ್ ಮೇಲೆ ತೋರಿಸ್ಬೇಕು ಹೊರತು ಹೀಗ ಅನ್ನದ ಮೇಲಲ್ಲ Anamika. ಅನ್ನ ತಿನ್ನು, ಏನಾದ್ರೂ ಇದ್ರೆ ಊಟವಾದ ಮೇಲೆ ಮಾತಾಡೋಣ. ಇನ್ನು ಮಾತಾಡ್ಕೊಳಕ್ ಏನಿದೆ ಹೇಳಿ? ಆ ರಿಚ್ ಸೊಸೆ ಹೇಗೂ ನನ್ಗೆ ಮನೇಲಿ ಇರೋಲಕ್ ಬಿಡ್ತಾ ಇಲ್ಲ. ನಾನು ಮಕ್ಳನ್ ಕರ್ಕೊಂಡು ನನ್ ತವ್ರ ಮನೆಗೆ ಹೊರಟೋಗ್ತೀನಿ. ಮಕ್ಕಳನ್ನ ಕರ್ಕೊಂಡು ನೀನು ನಿನ್ ತವ್ರ ಮನೆಗೆ ಹೋದ್ರೆ ಮತ್ತೆ ನನ್ ಪರಿಸ್ಥಿತಿ ಏನು Anamika? ನನ್ ಬಗ್ಗೆ ಏನೂ ಆಲೋಚಿಸಲ್ವಾ ನೀನು? ಅತ್ತೆ ಇದ್ದಾರೆ, ರಿಚ್ ಅತ್ತಿಗೆ ಇದ್ದಾಳೆ, ನನಗಿಂತ ಚೆನ್ನಾಗಿ ಅಡ್ಗೆ ಮಾಡ್ ಹಾಕ್ತಾರೆ, ಹೊಟ್ಟೆ ತುಂಬಾ ತಿಂದು ಸಂತೋಷವಾಗಿರಿ. ಡ್ಯಾಡಿ, ನೀವು ಮಾತಾಡ್ಕೊಳ್ಳೋದು ನಿಲ್ಸಿ, ನಮಗೆ ಅನ್ನ ತಿನ್ಸಿ ಎಂದು ಹೇಳುತ್ತಲೇ ರಮೇಶ್ ಸಪ್ಲೈ ಮಾಡುವ ಬಾಯನ್ನು ಕರೆಸಿ ಮೀಲ್ಸ್ ಹೇಳುತ್ತಾನೆ. ಇನ್ನು ಡೈನಿಂಗ್ ಟೇಬಲ್ ಹತ್ತಿರ ಶಾರದಾ ಪ್ರಸಾದರು ದೀನವಾಗಿ ಕೂತ್ಕೊಂಡಿರ್ತಾರೆ. ಶಾರದಾ ದುಃಖ ಪಡುತ್ತಾ, ರಿಚ್ ಸೊಸೆ ಸೀತಾರ ದೊಡ್ಡ ಸೊಸೆ ವಿಕ್ರಮ್ನ ಕರ್ಕೊಂಡು ಬಿರಿಯಾನಿ ಸೆಂಟರ್ಗೆ ಹೋಗೋಣ ಅಂತ ಹೋಗಿದ್ದಾಳೆ. ಪೂರ್ ಸೊಸೆ Anamika ಚಿಕ್ಕ ಮಗ ರಮೇಶನ್ನ ಕರ್ಕೊಂಡು ಮೆಸ್ ಹತ್ರ ಹೋಗಿರ್ತಾಳೆ. ಇನ್ನು ಮನೆ ಹತ್ರ ಇರೋದು ನಾವಿಬ್ರೆ, ನಾವೆಲ್ಲಿಗೆ ಹೋಗೋಣ ರೀ? ಎಲ್ಲಿಗೆ ಶಾರದಾ?
ಯಾವ್ದಾದ್ರೂ ಛತ್ರಕ್ಕೋ ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೋ ಹೋಗೋಣ. ಅದಕ್ಕೂ ಮಿಕ್ಕಿ ನಮ್ಗೆ ಯಾವ ದಾರಿ ಇಲ್ಲ ಅಂತ ಕಾಣಿಸುತ್ತೆ. ಇಷ್ಟೊಂದು ಆಸ್ತಿ, ಇಬ್ರು ಮಗ ಇಬ್ರು ಸೊಸೆಂದ್ರು, ಮೊಮ್ಮಗ ಮೊಮ್ಮಗಳು ಇದ್ದು ನಾವು ಛತ್ರಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಬಂತೇನ್ರಿ? ಇದಕ್ಕೆಲ್ಲ ಕಾರಣ ನೀನೇ ಶಾರದಾ. ಇದು ತುಂಬಾ ಚೆನ್ನಾಗಿದೆ ರೀ. ವಿಕ್ರಮ್ ನನ್ನನ್ನ ಅಂತಾನೆ, ರಮೇಶು ನನ್ನನ್ನೇ ಅಂತಾನೆ, ನೀವು ನನ್ನನ್ನೇ ಅಂತೀರಾ. ಇಷ್ಟಕ್ಕೂ ನಾನ್ ಮಾಡಿದ ತಪ್ಪೇನಂತ? ಏನಾ, ಮನೆಗೆ ಬಂದ ಸೊಸೆಯರ ಮಧ್ಯ ಭೇದ ತೋರ್ಸೋದು. ಸಿತಾರ ಹತ್ರ ದುಡ್ಡಿದ್ರು ಅನಾಮಿಕಳ ಹತ್ರ ದುಡ್ಡು ಇಲ್ದೇ ಇದ್ರು ಇಬ್ರು ನಮ್ ಮನೆಗೆ ಬಂದ ಸೊಸೆಯರು. ನೀನ್ ಹೇಳಿದ ಅಡಿಗೆ ಮಾಡ್ಬೇಕು, ಮಾಡಿದ್ದು ತಿನ್ಬೇಕು ಅಷ್ಟೇ ಹೊರತು ಎಂದು ಪ್ರಸಾದ್ ಇನ್ನೂ ಏನೋ ಹೇಳುತ್ತಾ ಇದ್ದರೆ ಮಧ್ಯದಲ್ಲಿ ಶಾರದಾ ಸೇರಿಸ್ಕೊಂಡು ಹೀಗಂತಾಳೆ, ಇನ್ ಮೇಲಿಂದ ನನ್ನನ್ನು ನಾನು ಸರಿ ಮಾಡಿಸ್ಕೋತೀನಿ. ಮಕ್ಕಳಿಗೆ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿ, ನಾವು ಅನ್ನ ತಿಂದೇ ಇದ್ದೀವಿ ಅಂತ ಕೂಡ ಹೇಳಿ. ಹಾಗೆ ಶಾರದಾ, ಹೋಗಿ ನಾವು ತಿನ್ನೋದಕ್ಕೇನಾದ್ರೂ ಮಾಡು. ಮಾಡಲ್ಲ ರೀ, ನಮ್ ಬಗ್ಗೆ ಯಾವ ಮಗ ಸೊಸೆ ಆಲೋಚಿಸುತ್ತಾರೋ ನೋಡೋಣ. ತಿನ್ನೋದಕ್ಕೆ ಹೊರಗೆ ಹೋಗಿದ್ದಾರಲ್ಲ, ನಮ್ಗಾಗಿ ಏನಾದ್ರೂ ತಗೊಂಬರ್ತಾರೋ ಇಲ್ವೋ ನೋಡೋಣ. ಒಂದ್ ವೇಳೆ ಇಬ್ರು ತರದೆ ಹೋದ್ರೆ ಏನು ನಮ್ಮ ಪರಿಸ್ಥಿತಿ? ಅವ್ರು ತಗೊಂಬರ್ದೇ ಇದ್ರೆ ಚಕಚಕ ಅಡಿಗೆ ಮಾಡ್ತೀನಿ ಬಿಡಿ ಎಂದು ಹೇಳುತ್ತಲೇ ಪ್ರಸಾದ್ ಏನೂ ಮಾತನಾಡದೆ ಹಾಗೆ ಕೂತ್ಕೊಂಡಿರ್ತಾನೆ. ಇನ್ನು ಬಿರಿಯಾನಿ ಸೆಂಟರ್ ಅಲ್ಲಿ ಕೂತ್ಕೊಂಡ ಸಿತಾರ ಇನ್ನೂ ಕೋಪದಿಂದ ಇದ್ದಾಳೆ ಅಂತ ವಿಕ್ರಮ್ ಅರ್ಥ ಮಾಡ್ಕೊಂಡು, ಸಿತಾರಾ, ಈಗ ನಾವು ಹೊರಗ್ ಬಂದಿದೀವಲ್ಲ, ಇನ್ನೂ ನಿನಗೆ ಕೋಪ ಏನಕ್ಕೆ? ಏನ್ ಮಾಡ್ಲಿ ವಿಕ್ರಮ್, ನನ್ನಲ್ಲಿರುವ ಕೋಪ ನನ್ ಮಾತನ್ನು ಕೂಡ ಕೇಳಲ್ಲ ಅಂತ ಇದೆ. ಆ ಪೂರ್ ಸೊಸೆ ಅನಾಮಿಕಳನ್ನು ಹೊಡೆಯದ ಹೊರತು ನನ್ನಲ್ಲಿರೋ ಕೋಪ ತಗ್ಗಲ್ಲ. ಅನಾಮಿಕಳನ್ನು ಹೊಡೆಯೋದೇನಕ್ಕೆ ಸಿತಾರಾ? ನಿನಗೆ ಹಿಡಿಸಿದ ಅಡ್ಗೆನ ನೀನೇ ಮಾಡ್ಕೊಂಡು ತಿನ್ಬೋದಲ್ಲ? ನನಗೆ ಹಿಡಿಸಿದ ಅಡ್ಗೆನ ನಾನ್ ಮಾಡ್ಕೊಂಡು ತಿಂದ್ರೆ ಇನ್ನು ಮನೆಯಲ್ಲಿ Anamika ಏನಕ್ಕಿರೋ ಹಾಗೆ ವಿಕ್ರಮ್? ಸಿತಾರಾ, ನೀನು ಒಂದ್ ವಿಷಯ ಮರ್ತೋಗ್ತಾ ಇದ್ಯಾ. Anamika ಕೂಡ ನಿನ್ ಹಾಗೆ ನಮ್ ಮನೆಗೆ ಬಂದ ಸೊಸೆ. ಆ ಮನೆಯಲ್ಲಿ ನೀನೇ ಎಷ್ಟೋ Anamika ಕೂಡ ಅಷ್ಟೇ. ನೀವಿಬ್ಬರು ಕಲಿತು ಬೆರೆತು ಎಲ್ಲ ಕೆಲಸ ಮಾಡ್ಕೋಬೇಕು ಹೊರತು ಎಲ್ಲ ಅನಾಮಿಕಳ ಹತ್ರ ಮಾಡ್ಸೋದೇನಾದ್ರೂ ಚೆನ್ನಾಗಿದ್ಯಾ ನಿಂಗೆ? ನಾನು ರಿಚ್ ಸೊಸೆ ವಿಕ್ರಮ್. ಆದ್ರೂ ಸರಿ, ಆ ಮನೆಗೆ ಸೊಸೆನೇ ಅಲ್ವಾ ಸಿತಾರಾ? ಓಹೋ, ತಿನ್ನುವಾಗ ಡೈನಿಂಗ್ ಟೇಬಲ್ ಹತ್ರ ನನಗೆ ನಡೆದ ಅವಮಾನದ ಬಗ್ಗೆ ನೀನು ಫೀಲ್ ಆಗ್ತಾ ಇಲ್ಲ ಅನ್ನೋ ಮಾತು. Anamika ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಬಹಳ ದುಃಖ ಪಡ್ತಾ ಇದೀಯ ವಿಕ್ರಮ್. ಅಂದ್ರೆ ನಾನು ನಮ್ ಡ್ಯಾಡಿ ಹತ್ರ ಹೊರಟೋಗ್ತೀನಿ. ಅಬ್ಬಾ, ಇದೇ ಸಿತಾರ ನಿನಗ್ ಬಂದ ಪ್ರಾಬ್ಲಮ್ಮು. ಚೆನ್ನಾಗಿ ಹೇಳಿದ ವಿಷಯದಲ್ಲಿ ಕೂಡ ಕೆಟ್ಟದನ್ನ ಹುಡುಕ್ತ್ಯಾ, ಭೂತ್ಗನ್ನಡಿ ಹಿಡ್ಕೊಂಡು ಮತ್ತು ಅದರಲ್ಲಿ ತಪ್ಪನ್ನು ಹುಡುಕ್ತಾ ಇರ್ತ್ಯಾ ಎಂದು ವಿಕ್ರಮ್ ಅನ್ನುತ್ತಲೇ ಸಿತಾರ ಏನೋ ಮಾತನಾಡದೆ ತನ್ನ ಸೆಲ್ ಫೋನ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ವಿಕ್ರಮ್ಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಆದ್ರೆ ಏನು ಮಾಡದೆ ಸಿತಾರಾಳ ಹಿಂದೆ ಹೊರಟು ಹೋಗುತ್ತಾನೆ. ಇನ್ನು ಮೆಸ್ಸಲ್ಲಿ ತಾಯಿ Anamika ಮಗ ಹರೀಶನಿಗೆ ಊಟ ತಿನ್ನಿಸ್ತಾ ಇರ್ತಾಳೆ. ತಂದೆ ರಮೇಶ್ ಮಗಳು ಭವ್ಯಳಿಗೆ ತಿನ್ನಿಸ್ತಾ ಇರ್ತಾನೆ.
Anamika, ಇನ್ನೇನಾದ್ರೂ ಹೇಳ? ಹೇಳಿ, ತುಂಬಾ ಹಸಿವಾಗ್ತಾ ಇದೆ, ಹೊಟ್ಟೆಲಿರುವ ಹುಳುಗಳು ಅಳ್ತಾ ಇದೆ ಎಂದು ಹೇಳುತ್ತಲೇ ಸಪ್ಲೈ ಮಾಡುವವನನ್ನು ಕರೆದು ಮತ್ತೆ ಮೀಲ್ಸ್ ಹೇಳುತ್ತಾನೆ. ಸ್ವಲ್ಪ ಸಮಯ ತೆಗೆದುಕೊಂಡ ನಂತರ ಬಾಯ್ ಮೀಲ್ಸ್ ತೆಗೆದುಕೊಂಡು ಬಂದು ಕೊಡ್ತಾನೆ. ಏನು ಅಂದ್ರೆ, ಮನೆ ಹತ್ರ ಅತ್ತೆ ಮಾವಯ್ಯ ಅವರು ಏನೋ ತಿಂದಿರಲ್ಲ, ಅವರಿಗಾಗಿ 2 ಮೀಲ್ಸ್ ಪಾರ್ಸೆಲ್ ಮಾಡ್ಕೊಳ್ರಿ. ಸರಿ Anamika, ನಿನ್ನಲ್ಲಿ ನನಗೆ ಹಿಡ್ಸೋದು ಇದೇ Anamika ಎಂದು ಹೇಳಿ ಪಾರ್ಸೆಲ್ ತೆಗೆದುಕೊಂಡು ಮಕ್ಕಳ ಜೊತೆ ಸೇರಿ ಆಟೋದಲ್ಲಿ ರಮೇಶ್ ಮನೆಗೆ ಹೊರಡುತ್ತಾನೆ. ಹಾಲ್ನಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಶಾರದಾ ಪ್ರಸಾದರು ಎದುರು ನೋಡ್ತಾ ಇರ್ತಾರೆ. ವಿಕ್ರಮ್ ಸಿತಾರ ಸೈಲೆಂಟ್ ಆಗಿ ಬರ್ತಾರೆ. Anamika ರಮೇಶ್ ಮಕ್ಕಳ ಜೊತೆ ಊಟದ ಪಾರ್ಸೆಲ್ ತಗೊಂಡು ಬರ್ತಾರೆ. ಅದು ನೋಡಿ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ತಾತಯ್ಯ, ಮೆಸ್ಸಿಂದ ನಿನಗೆ ಅನ್ನ ತಗೊಂಡ್ಬಂದಿದ್ದೀನಿ. ಅಜ್ಜಿ, ನಾನು ನಿನಗಾಗಿ ಕೂಡ ತಂದಿದ್ದೀನಿ, ನೀವು ತಿಂದ್ಬಿಡಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರ ಕಣ್ಣಲ್ಲಿ ಕಣ್ಣೀರು ಕಾರುತ್ತೆ. ಅತ್ತೆ, ಇನ್ನು ನಾನು ಈ ಮನೆಯಲ್ಲಿ ಅನಾಮಿಕಳ ಜೊತೆ ಸೇರಿ ಇರಲ್ಲ, ಬೇರೆ ಸಂಸಾರ ಹುಡ್ತೀನಿ ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಶಾಕ್ ಆಗುತ್ತಾರೆ. ಶಾರದಾ ಪ್ರಸಾದ್, ವಿಕ್ರಮ್, ರಮೇಶ್ ಮಕ್ಕಳು ಯಾರು ಎಷ್ಟು ಹೇಳಿದರೂ ಸಿತಾರಾಸಲು ಕೇಳಿಸ್ಕೊಳ್ಳದೇ ಇಲ್ಲ. ಪಟ್ಟು ಹಿಡಿದು ಆ ಮನೆಯನ್ನು ಎರಡಾಗಿ ಒಡೆಯುತ್ತಾಳೆ. ಮಧ್ಯದಲ್ಲಿ ಗೆರೆ ಏರ್ಪಡುತ್ತದೆ. ಶಾರದಾ ಪ್ರಸಾದರು, ರಮೇಶ್, ಅನಾಮಿಕರು ಒಂದು ಕಡೆ ಇರ್ತಾರೆ. ಮಕ್ಕಳ ಜೊತೆ ತಮಾಷೆಯಾಗಿರುತ್ತಾ ಸಂತೋಷದಿಂದಿರುತ್ತಾರೆ. ಇನ್ನು chaligala ಶುರುವಾಗುತ್ತೆ. ಮಂಜು ಬೀಳುತ್ತಾ ಇರುತ್ತೆ. ರಿಚ್ ಸೊಸೆ ಸಿತಾರ ಬೆಲೆ ಬಾಳುವ ತನ್ನ kitchen ರೂಮಿನಲ್ಲಿ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೋತಾ ಇರ್ತಾಳೆ. ಅದೇ ಬಡ ಸೊಸೆ Anamika ಸೌದೆ ಒಲೆ ಇಟ್ಟು ಬಿಸಿ ಬಿಸಿಯಾಗಿರ್ಬೇಕು ಅಂತ ಅನ್ನ ಅಡಿಗೆ ಮಾಡ್ತಾ ಇರ್ತಾಳೆ. ಅದು ನೋಡಿ ಸಿತಾರ ಅವಹೇಳನದಿಂದ ನಗುತ್ತಾ, ಘಮ್ಮಂತ ಊಟ ಮಾಡುವ ಅದೃಷ್ಟ ಕೂಡ ಇರ್ಬೇಕು ಎಂದು ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದ್, ರಮೇಶ್ ಮಕ್ಕಳು ಹಾಗೆ ನೋಡ್ತಾ ಇರ್ತಾರೆ. ಅತ್ತೆ, ಈಗಲಾದ್ರೂ ನೀವು ಮಾವಯ್ಯ ನನ್ನ ಕಡೆ ಬಂದ್ಬಿಡಿ. ಬಿಸಿ ಬಿಸಿಯಾಗಿ chicken curry, chicken fry, leg ಪೀಸ್ಗಳು ಎಲ್ಲನೂ ಬಿಸಿ ಬಿಸಿಯಾಗಿ ತಿನ್ಬೋದು. ಅಲ್ಲಿ Anamika ಸೌದೆ ಒಲೆ ಮೇಲೆ ಮಾಡ್ತಾ ಇರುವ ಸೀದ್ ಹೋಗ್ತಾ ಇರುವ ಅಡುಗೆನ ಏನ್ ತಿಂತೀರಾ ಹೇಳಿ? ಬರಲಾರು ಸೊಸೆ, ಯಾವತ್ತಂದ್ರೆ ನೀನು ನಿನ್ ಬಗ್ಗೆ ಮಾತ್ರ ಆಲೋಚಿಸಿದ್ಯೋ ಆಗ್ಲೇ ನಮ್ಗೆ ಅರ್ಥವಾಗಿ ಹೋಯ್ತು, ಇನ್ನು ಯಾವತ್ತಿಗೂ ನೀನು ನಮ್ ಬಗ್ಗೆ ಆಲೋಚಿಸಲ್ಲ ಅಂತ. ಆ ದಿನ ಆವೇಶದಿಂದಿದ್ದು ಮರ್ತೋದೆ ಅತ್ತೆ, ಇನ್ ಯಾವತ್ತೂ ಹಾಗೆ ಮರೆಯಲ್ಲ. ಬೇಡ ಬಿಡಮ್ಮ ಸೊಸೆ, ನಾವು ಬರಲ್ಲ, ಇಲ್ಲೇ ಇರ್ತೀವಿ ಎಂದು ಹೇಳುತ್ತಲೇ ರಿಚ್ ಸೊಸೆ ಸಿತಾರ ಹಾಯಾಗಿ ತಾನು ಮಾಡಿಕೊಂಡ ಅಡುಗೆ ತಿಂತಾ ಇರ್ತಾಳೆ. ಇನ್ನು ಪೂರ್ ಸೊಸೆ Anamika ಅತಿ ಕಷ್ಟದಿಂದ ಮಂಜು ಬೀಳುತ್ತಾ ಇದ್ರೆ ಅಡುಗೆ ಮಾಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಿಚ್ ಸೊಸೆ ಸಿತಾರಂಗೆ ಆರೋಗ್ಯ ಸರಿ ಇರುವುದಿಲ್ಲ, ಬೆಡ್ ಮೇಲೆ ಮಲಗಿರ್ತಾಳೆ. Anamika ಶಾರದಾ ಹೊರಗೆ ಹೊರಟಿರ್ತಾರೆ. ಪ್ರಸಾದ್ ರಮೇಶರು ಕೆಲ್ಸಕ್ಕೆ ಹೋಗಿರ್ತಾರೆ. ಮಕ್ಕಳು ಹರೀಶ್, ಭವ್ಯ ಸಿತಾರ ವಿಷಯ ತಿಳಿದುಕೊಂಡು ಒಂದು ಪ್ಲೇಟ್ ಅಲ್ಲೇ ಅನ್ನ ಅಡಿಗೆ ಹಾಕಿಕೊಂಡು ಹರೀಶ್ ಹಿಡಿದುಕೊಂಡು ಸಿತಾರ ಹತ್ರ ಬರ್ತಾನೆ. ಭವ್ಯ ವಾಟರ್ ಹಿಡ್ಕೊಂಡು ಬರ್ತಾಳೆ. ದೊಡ್ಡ ಮಮ್ಮಿ, ದೊಡ್ಡ ಮಮ್ಮಿ, ಎದ್ದೇಳಿ, ನಿಮ್ಗೆ ಅನ್ನ ತಗೊಂಡ್ಬಂದಿದ್ದೀನಿ.
ಹೌದು ದೊಡ್ಡ ಮಮ್ಮಿ, ಅಣ್ಣಯ್ಯ ಅನ್ನ ತಗೊಂಡ್ಬಂದಿದ್ದಾನೆ, ನಾನು ನೀರ್ ತಂದಿದ್ದೀನಿ ಎಂದು ಕರೆಯುತ್ತಿದ್ದರೆ ತನಗಾಗಿ ಅನ್ನ ನೀರು ತೆಗೆದುಕೊಂಡು ಬಂದ ಮಕ್ಕಳು ಹರೀಶ್ ಭವ್ಯರನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಹರೀಶ್ ಅನ್ನ ತಿನ್ನಿಸ್ತಾ ಇರ್ತಾನೆ, ಭವ್ಯ ನೀರು ಕುಡಿಸುತ್ತಾ ಇರ್ತಾಳೆ. ಅಲ್ಲಿಗೆ ಬಂದ ವಿಕ್ರಮ್ ಅದನ್ನು ನೋಡಿ ಅನುರಾಗದಿಂದ ಕಣ್ಣೀರು ಹಾಕೋತಾನೆ. ನನ್ನನ್ನು ಕ್ಷಮಿಸಿ ಮಕ್ಕಳೇ, ಸ್ವಲ್ಪವೂ ಪ್ರೇಮವನ್ನು ಹಂಚದ ಈ ದೊಡ್ಡ ಮಮ್ಮಿ ಮೇಲೆ ಇಷ್ಟೊಂದು ಪ್ರೇಮವನ್ನ ಬೆಳೆಸಿದ್ದೀರಾ, ಸಾರಿ ಮಕ್ಕಳೇ ಎಂದು ತನ್ನ ತಪ್ಪನ್ನು ತಾನು ತಿಳಿದುಕೊಳ್ಳುತ್ತಾಳೆ. ಇನ್ನು ಅಂದಿನಿಂದ ಮನೆಯನ್ನು ಎರಡು ಭಾಗ ಮಾಡುವುದನ್ನು ಬಿಟ್ಟು ಸಿತಾರ ಎಲ್ಲರ ಜೊತೆ ಸಂತೋಷದಿಂದ ಇರುತ್ತಾಳೆ. ಸಿತಾರ ಮಾಮೂಲಿಯಾಗಿರುವುದು ಕಲೆತು ಹೋಗಿರುವುದರಿಂದ ಕಾರಣದಿಂದ ಮನೆಯಲ್ಲಿರುವವರೆಲ್ಲ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಮಣ್ಣಿನ ಮನೆಯ ಜಗಲಿ ಮೇಲೆ ಸಂತೆಗೆ ಹೋದ ತಂದೆ ಚಂದ್ರಯ್ಯನಿಗಾಗಿ ಮದುವೆಗೆ ಬಂದ ಮಗಳು Anamika ನಿಂತ್ಕೊಂಡು ಎದುರು ನೋಡ್ತಾ ಇರ್ತಾಳೆ. ಮನೆಯೊಳಗಿಂದ ಅನಾಮಿಕಳ ಹತ್ತಿರಕ್ಕೆ ಬಂದ ತಾಯಿ ಶಾರದಾ, Anamika ಮನೆಯೊಳಗೆ ಬಾ, ನೀನ್ ಕೊಟ್ಟ ದುಡ್ಡಿಗೆ ನಿಮ್ಮಪ್ಪ ಏನೋ ಒಂದು ತಗೊಂಬರ್ತಾನೆ ಬಿಡು, ನಾನು ಮನೆಯೊಳಗೆ ಬರೋದೇ ಇಲ್ಲ, ಅಪ್ಪ ಸಂತೆಯಿಂದ ಬಂದ ಮೇಲೆ ಬರ್ತೀನಿ, ನೀನ್ ಹೋಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಎಂದು ಹೇಳಿದ ತಕ್ಷಣ ಸಾವಿತ್ರಿ ಏನು ಮಾತನಾಡದೆ ಮನೆಯೊಳಗೆ ಹೋಗುತ್ತಾಳೆ. Anamika ಬೀದಿ ತುದಿಯವರೆಗೆ ನೋಡ್ತಾ ಇರ್ತಾಳೆ. ತಂದೆ ಚಂದ್ರಯ್ಯ ಕವರ್ ಹಿಡಿದುಕೊಂಡು ಮನೆಗೆ ಬರ್ತಾನೆ. ಅಷ್ಟೇ, Anamika ಕವರನ್ನು ತೆಗೆದು ನೋಡುತ್ತಾಳೆ. ಆ ಕವರ್ ಒಳಗಿಂದ ಒಂದು ಹೂವಿನ ಬೆಡ್ಶೀಟು ಹೊರಗೆ ಬರುತ್ತದೆ. ಆ ಬೆಡ್ಶೀಟನ್ನು ನೋಡುತ್ತಲೇ ಅನಾಮಿಕಳಿಗೆ ಬಹಳ ಸಂತೋಷವೆನಿಸುತ್ತದೆ. Anamika, ನೀನು ಕೂಡಿಟ್ಟ ದುಡ್ಡಿಗೆ ಒಂದು ಬೆಡ್ಶೀಟ್ ಬಿಟ್ಟು ಇನ್ನೇನು ಬರಲ್ಲ ಅಂತ ಹೇಳ್ದಮ್ಮ, ಅದಕ್ಕೆ ನಿನಗಾಗಿ ಈ ಬೆಡ್ಶೀಟ್ ತಗೊಂಬಂದೆ ಮಗಳೇ. ಚೆನ್ನಾಗಿದೆ ಅಪ್ಪ, ಇದು ಹೀಗೆ ಬೆಚ್ಚಗೆ ಎತ್ತಿಡಿ, ನಾಳೆ ನಾನು ನಮ್ಮ ಅತ್ತೆ ಮನೆಗೆ ಹೋದಾಗ ತಕೊಂಡು ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಚಂದ್ರಯ್ಯ ಎಷ್ಟೋ ಸಂತೋಷ ಪಡುತ್ತಾನೆ. ನನ್ನ ಮಗಳಿಗೆ ಆಗಲೇ ಮದುವೆ ಕನಸು ಬಂದ್ಬಿಟ್ಟಿದೆ, ಇನ್ನು ಅದೊಂದು ನೋಡ್ಬೇಕು ಎಂದು ಅನ್ನುತ್ತಲೇ Anamika ನಾಚಿಕೆ ಪಡುತ್ತಾ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಅದು chaligala, ಕತ್ತಲಾಗುತ್ತಾ ಇರುವಾಗ ಮಣ್ಣಿನ ಮನೆಯ ಮುಂದೆ ಬೆಂಕಿ ಕಾಯಿಸಿಕೊಂಡು 25 ವರ್ಷದ Anamika ತನ್ನ ಫ್ರೆಂಡ್ಸ್ ಕಾವೇರಿ ವಿಮಲ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಆಗಲೇ ಅವರ ಹತ್ತಿರಕ್ಕೆ ವಿಮಲಳ ತಾಯಿ ಸುಗುಣ ಬರುತ್ತಾಳೆ. Anamika, ನಮ್ಮಮ್ಮ ಬಂದ್ರು, ನಾನು ಹೋಗ್ತಾ ಇದ್ದೀನಿ, ನೀನು ಕಾವೇರಿ ಮಾತಾಡ್ತಾ ಇರಿ ಸರಿನಾ? ನೀನು ಕೂಡ ಇರೇ, ಮೂವರು ಮಾತಾಡ್ಕೊಳ್ಳೋಣ. ನೀನ್ ಬೇಕು ಅಂದ್ರೆ ನಮ್ಮಪ್ಪನ್ನ ನಿಮ್ ಮನೆ ಹತ್ರ ಬಿಡು ಅಂತ ಹೇಳ್ತೀನಿ. ಬೇಡ ಕಣೆ, ಎಷ್ಟು ಹೇಳಿದ್ರು ನಮ್ಮಮ್ಮ ಕೇಳೋದಿಲ್ಲ, ಪ್ರಶಾಂತವಾಗಿ ಕೂತ್ಕೊಳ್ಳೋಕೆ ಬಿಡಲ್ಲ, ನಾನು ಹೋಗ್ತೀನಿ, ನೀವು ಮಾತಾಡ್ತಾ ಇರಿ ಎಂದು ಹೇಳಿ ವಿಮಲ ತನ್ನ ತಾಯಿ ಸುಗುಣಳ ಜೊತೆ ಸೇರಿ ಹೊರಡುತ್ತಾಳೆ. ಇನ್ನು Anamika ಕಾವೇರಿ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಆಗಲೇ ಕೂಲಿ ಕೆಲಸಕ್ಕೆ ಹೋದ ಚಂದ್ರಯ್ಯ ಸಾವಿತ್ರಿ ಇಬ್ಬರು ನಡುಗುತ್ತಲೇ ಬುಟ್ಟಿಯನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮನೆ ಕಡೆಗೆ ನಡೆಯುತ್ತಾ ಇರುತ್ತಾರೆ. ಸಾವಿತ್ರಿಯ ತಲೆ ಮೇಲಿರೋ ಬುಟ್ಟಿಯಲ್ಲಿ ಒಂದು ಹಳೆ ಬೆಡ್ಶೀಟ್ ಇರುತ್ತೆ. ಸಾವಿತ್ರಿ, ಅಷ್ಟೆಲ್ಲ ನಡುಗ್ತಾ ಇರೋದು ಬದಲು ಬುಟ್ಟಿನಲ್ಲಿರೋ ಬೆಡ್ಶೀಟ್ ತೆಗೆದು ಹೊದ್ಕೋಬೋದಲ್ಲ? ಚಳಿ ತುಂಬಾ ಹೆಚ್ಚಾದಾಗ ಹೊದ್ಕೋತೀನಿ ಬಿಡ್ರಿ. ಸಾವಿತ್ರಿ, ನೀನು ಮನೆಗೆ ಹೋಗು, ನಾನು ಕಾಡಿಗೆ ಹೋಗಿ ಬರ್ತೀನಿ. ಒಂದು ಕಡೆ ಕತ್ಲಾಗ್ತಾ ಇದ್ರೆ ಈಗ ಏನಕ್ಕೆ ಕಾಡಿಗೆ ರೀ? ಚಳಿನ ನೋಡ್ತಾ ಇದೆಯಲ್ಲ, ಕ್ಷಣ ಕ್ಷಣ ನಡೀತಾ ಇದ್ದ ಹಾಗೆ ಹೇಗೆ ಹೆಚ್ಚಾಗ್ತಾ ಇದೆ. ಈ ಚಳಿನ ತಟ್ಕೋಬೇಕು ಅಂದ್ರೆ ಬೆಂಕಿ ಹಾಕೊಳ್ಳೇಬೇಕು, ಅದು ನಿಜವೇ ಇರ್ಬೋದು. ಆದ್ರೆ ಕತ್ತಲಾಗ್ತಾ ಇದೆಯಲ್ಲ ರೀ. ಈಗ ನಿಮಗೆ ಒಣಗಿದ ಕಟ್ಟಿಗೆ ಎಲ್ಲಿ ಕಾಣಿಸುತ್ತೆ ಹೇಳಿ? ಅಬ್ಬಾ, ಕಂಡಿದ್ದನ್ನೇ ತಗೊಂಬರ್ತೀನಿ ಸಾವಿತ್ರಿ, ನೀನ್ ಮನೆಗೆ ಹೋಗು. ಮಗಳು Anamika ಒಬ್ಳೇ ಇರ್ತಾಳೆ. ನಾನು ಹೋಗೋದು ಮನೆಗೆ ಅಲ್ವೇನ್ರಿ? ತಿಳಿದ ದಾರಿನೇ, ದಿನವೂ ಹೋಗೋ ದಾರಿನೇ. ನೀವೇ ಈ ಅವೇಳೆಯಲ್ಲಿ ಕಾಡಿಗೆ ಹೋಗ್ತಾ ಇದ್ದೀರಾ. ಜಾಗೃತಿಯಾಗಿ ನಡ್ಕೊಂಡು ಹೋಗಿ. ಕಾಡಿನ ಜಾಗ, ಅದರಲ್ಲಿ ಕ್ರೂರವಾದ ಮೃಗಗಳು ತಿರುಗುತ್ತಾ ಇರುತ್ತದೆ. ಮಾತನಾಡುವ ನಿನ್ನನ್ನೇ ಕಟ್ಕೊಂಡು 30 ವರ್ಷ ನಡೀತಾ ಇದ್ದೀನಿ. ಇನ್ನು ಮಾತನಾಡದ ಮೂಕಜೀವಿ ನನ್ನನ್ನೇನ್ ಮಾಡ್ತವೆ ಹೇಳು ಎಂದು ಹೇಳುತ್ತಲೇ ಸಾವಿತ್ರಿ ಕೋಪದಿಂದ ಚಂದ್ರಯ್ಯನನ್ನು ನೋಡಿ ಗಬಗಬ ನಡೆದುಕೊಂಡು ಮನೆ ಕಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಮಹಡಿ ಮನೆಯಲ್ಲಿ ಚಿಕ್ಕದಾದ ರೂಮ್ ಹೀಟರ್ ಹಿಡ್ಕೊಂಡು ಮರದ ಕುರ್ಚಿಯಲ್ಲಿ ಪ್ರಸಾದನ ಜೊತೆ ಪಂಡಿತ ಕೂಡ ಕೂತ್ಕೊಂಡಿರ್ತಾನೆ. ಶಾರದಾ ಬಿಸಿ ಬಿಸಿ ಟೀ ತಗೊಂಡು ಬರ್ತಾಳೆ. ಅಬ್ಬಾ ಶಾರದಾ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಅಂದೆ, ಕುಡಿಯೋದಕ್ಕಲ್ಲ. ಪಂಡಿತ ಅವರು ಕೂಡ ಬಂದಿದಾರಲ್ಲ. ಅಯ್ಯ ಪ್ರಸಾದ್ ಅವರೇ, ಅವ್ರನ್ನ ನೀವೇನು ಅನ್ಬೇಡಿ, ಇಷ್ಟು ಮಾತ್ರಕ್ಕೆ ಟೀ ಕೊಟ್ಟಿದ್ ಸಾಕು, ನೀವು ಬಹಳ ಅದೃಷ್ಟವಂತರು. ಹಾಗೆ ಹೇಳಿ ಪಂಡಿತ್ರೆ. ಸರಿ ಪಂಡಿತ್ರೆ, ಕತ್ತಲಾಗ್ತಾ ಇರುವಾಗ ಹೀಗೆ ಏನಕ್ಕೆ ಬಂದ್ರಿ? ಅಯ್ಯೋ, Anamika ರಮೇಶರ ಮದುವೆ ಮುಹೂರ್ತ ಇಡಿ ಅಂತ ಹೇಳಿದ್ರಲ್ಲ, ಆ ವಿಷಯ ಹೇಳೋದಕ್ಕೆ ನಿಮ್ಮ ಹತ್ರ ಬಂದೆ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಸರಿ ಪಂಡಿತ್ರೆ, ಇಷ್ಟಕ್ಕೂ ಮುಹೂರ್ತ ಯಾವಾಗ ಬಂತು? ಒಂದು ಮುಹೂರ್ತ ಒಂದು ವಾರದಲ್ಲೇ ಇದೆ ಕಣ್ರಿ, ಮತ್ತೊಂದಾದ್ರೆ ಒಂದು ತಿಂಗಳ ನಂತರ ಇದೆ. ಈ ಎರಡರಲ್ಲಿ ಯಾವ ಮುಹೂರ್ತ ಇಡು ಅಂತ ಹೇಳ್ತೀರಾ ಹೇಳಿ, ಅದೇ ಮುಹೂರ್ತ ಕಾಯಂ ಮಾಡ್ತೀನಿ. ಈ ವಿಷಯ ಹೆಣ್ಣಿನ ಕಡೆಯವ್ರಿಗೂ ಹೇಳ್ಬೇಕಲ್ಲ ಪಂಡಿತ್ರೆ. ಮೊದಲು ಅವರಿಗೆ ವಿಷಯ ಹೇಳಿ ನಿಮ್ಮ ಹತ್ರ ಬರ್ತಾ ಇದ್ದೀನಮ್ಮ, ಅವರೆಲ್ಲ ಸಿದ್ಧ ಮಾಡ್ಕೊಂಡಿದ್ದಾರೆ, ಯಾವ ಮುಹೂರ್ತವಾದ್ರೂ ನಿಮ್ಮಿಷ್ಟನೇ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ನು ತಡ ಏನಕ್ಕೆ ಪಂಡಿತ್ರೆ, ಒಂದು ವಾರದಲ್ಲಿರುವ ಮುಹೂರ್ತವನ್ನೇ ಇಟ್ಬಿಡಿ, ನಾಳೆಯಿಂದಲೇ ಮದುವೆ ಕೆಲಸ ಶುರು ಮಾಡ್ತೀವಿ. ಹಾಗೇ ರೀ ಎಂದು ಹೇಳಿ ಪಂಡಿತ ಟೀ ಕುಡಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು Anamika ಕಾವೇರಿ ಚಳಿ ಬೆಂಕಿ ಹತ್ರ ಕೂತಿರ್ತಾರೆ. Anamika, ಏನಂತಾನೆ ನಿನ್ನ ರಮೇಶು? ನನ್ನಂತಹ ಅಂದವಾದ ಹುಡುಗಿನ ಮದುವೆ ಮಾಡ್ಕೊಳ್ಳೋದು ತನ್ನ ಅದೃಷ್ಟ ಅಂತ ಭಾವಿಸ್ತಾ ಇದ್ದಾನೆ ಕಣ್ರೆ. ಹೊಸದಲ್ವಾ, ಹಾಗೆ ಅಂತಾನೆ ಬಿಡು. ಇಲ್ಲ ಕಣೆ, ಅವನ ಮಾತಲ್ಲಿ ನಿಜಾಯಿತಿ ಇದೆ. ನನ್ನನ್ನು ಪ್ರೇಮದಿಂದ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ನಂಬಿಕೆ ಕೂಡ ಇದೆ, ಅದು ಕೂಡ ಹೇಳ್ತಾ ಇದ್ದಾನೆ ಎಂದು Anamika ಹೇಳುತ್ತಿರುವಾಗ ರಮೇಶ್ ಅವರ ಮನೆಗೆ ಬಂದು ಮರದ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಹೂವಿನಿಂದ ಅನಾಮಿಕಳನ್ನು ಹೊಡೆಯುತ್ತಾನೆ. Anamika ರಮೇಶನನ್ನು ನೋಡುತ್ತಾಳೆ, ನಾಚಿಕೆ ಪಡುತ್ತಾಳೆ. ಕಾವೇರಿ ಅವನನ್ನು ನೋಡಿ ಪಕ್ಕಕ್ಕೆ ತಿರುಗಿ ನೋಡುತ್ತಾಳೆ. ಗೋಡೆ ಹತ್ರ ಬಚ್ಚಿಕೊಂಡ ರಮೇಶ್ ನಗುತ್ತಾ ಕಾಣಿಸುತ್ತಾನೆ. ಕಾವೇರಿ ಬೆಚ್ಚಿ ಬಿದ್ದು ಅಲ್ಲಿಂದ ಭಯಪಟ್ಟು ಹೊರಟು ಹೋಗುತ್ತಾಳೆ. ರಮೇಶ್ ಇನ್ನು ಅನಾಮಿಕಳ ಹತ್ರ ಬರ್ತಾನೆ. Anamika ರಮೇಶ್ ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಚಳಿ ಕಾಯಿಸಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಸಾವಿತ್ರಿ ಬರುತ್ತಾಳೆ. ಮಗಳ ಜೊತೆ ಮಾತನಾಡುತ್ತಿರುವ ಅಳಿಯ ರಮೇಶ್ನನ್ನು ನೋಡಿ, ಅಯ್ಯೋ ಬಾಬು, ಯಾವಾಗ ಬಂದ್ರಿ? ಅಯ್ಯೋ, ಮದುವೆ ಆಗದೆ ಇಲ್ಲಿ ಬರಬೇಡಿ, ಊರ್ನವರು ನೋಡಿದ್ರೆ ಗಲಾಟೆ ಮಾಡ್ತಾರೆ. ಅತ್ತೆ, ಗಲಾಟೆ ಮಾಡುವ ಸಮಯ ಹೊರಟೋಯ್ತು. ನಾನು ಅನಾಮಿಕಳಿಗಾಗಿ ಬರ್ಲಿಲ್ಲ, ನಿಮ್ಗಾಗಿನೇ ಬಂದೆ ಎಂದು ಹೇಳುತ್ತಲೇ Anamika ಮುಖ ಮುದುಡಿಸಿಕೊಳ್ಳುತ್ತಾಳೆ. ನನಗಾಗಿನ? ಏನಕ್ಕೆ ಮಗನೇ? ಏನಿಲ್ಲ ಅತ್ತೆ, ಒಂದು ವಾರದಲ್ಲಿ ಮದುವೆ ಇಟ್ಕೊಳ್ಳೋಣ ಅಂತ ಹೇಳಿದ್ದೀರಲ್ಲ, ನೀವೆಲ್ಲ ಸಿದ್ಧ ಮಾಡ್ಕೊಂಡಿದ್ದೀರಾ ಇಲ್ವಾ ಅಂತ ಅಪ್ಪ ತಿಳ್ಕೊಂಡು ಬಾ ಅಂತ ಹೇಳಿದ್ರು. ನಮಗೆ ಇದ್ದುದ್ರಲ್ಲಿಯೇ ಎಲ್ಲ ಸಿದ್ಧ ಮಾಡ್ಕೊಂಡೇ ಇದ್ದೀವಿ ಬಾಬು, ಅಂದುಕೊಂಡ ಪ್ರಕಾರ ಹಾಗೆ ಮದುವೆ ನಡೆಯುತ್ತೆ, ಇನ್ನು ನೀವು ಹೋಗಿ ಎಂದು ಹೇಳುತ್ತಲೇ ಅನಾಮಿಕಳ ಜೊತೆ ಮಾತನಾಡಬಹುದು ಅಂತ ಎಷ್ಟೋ ಆಸೆ ಪಡುತ್ತಾ ಬಂದ ರಮೇಶ್ ಸಾವಿತ್ರಿ ಆ ಮಾತು ಕೇಳುತ್ತಲೇ ಅಲ್ಲಿಂದ ನಿರಾಸೆಯಿಂದ ಹೊರಟು ಹೋಗುತ್ತಾನೆ. ಏನ್ ತಾಯಿ ಇದು, ಅಳಿಯಂದ್ರನ್ನ ನೀನೇ ಬಾ ಅಂತ ಕರ್ದ್ಯಾ? ಇಲ್ಲ ಅಮ್ಮ, ಆದ್ರೂ ನಾನ್ ಹೇಗೆ ಹೇಳ್ತೀನಮ್ಮ, ಇರೋ ಫೋನು ತಗೊಂಡು ಅಪ್ಪ ನೀನು ಹೊಲದ ಕೆಲ್ಸಕ್ಕೆ ಹೊರಟೋಗಿದ್ದೀರಾ, ಇನ್ ನಾನ್ ಯಾವಾಗ ಅವ್ರ ಹತ್ರ ಮಾತಾಡ್ತೀನಿ ಎಂದು ಹೇಳಿ ಸ್ವಲ್ಪ ದುಃಖದಿಂದ Anamika ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಒಂದು ವಾರ ಕಳೆದು ಹೋಗುತ್ತೆ. ಒಂದು ದಿನ ಬಂಧುಗಳೆಲ್ಲರ ಸಮಕ್ಷಮದಲ್ಲಿ ರಮೇಶನ್ಗೂ ಅನಾಮಿಕಳಿಗೂ ಘನವಾಗಿ ಮದುವೆ ನಡೆಯುತ್ತೆ. ಚಂದ್ರಯ್ಯ ಸಾವಿತ್ರಿಯವರು ಮಗಳಿಗೆ ಕೊಡಬೇಕಾಗಿದ್ದೆಲ್ಲ ಕೊಟ್ಟು ಸಂಸಾರಕ್ಕೆ ಕಳಿಸುತ್ತಾರೆ. Anamika ಅತ್ತೆ ಮನೆಯಲ್ಲಿ ಕಾಲಿಡುತ್ತಾಳೆ. ಶಾರದಾ ಹೇಳಿದ ಹಾಗೆಯೇ ಚೆನ್ನಾಗಿ ಕೆಲಸ ಮಾಡಿಕೊಳ್ತಾ ಇರ್ತಾಳೆ Anamika. ಒಂದು ದಿನ ಗಂಡ ರಮೇಶನ ಜೊತೆ ಸೇರಿ ತನ್ನ ತಾಯಿ ಕೊಟ್ಟ ವಸ್ತುಗಳನ್ನೆಲ್ಲ ನೋಡುತ್ತಾ ಇರುವಾಗ ಒಂದು ಹಳೆಯ ಹೂವಿನ ಬೆಡ್ಶೀಟ್ ಕಾಣಿಸುತ್ತದೆ. ಅದು ನೋಡಿ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಇದು ನಮ್ಮಪ್ಪ ನನಗಾಗಿ ನಾನು ಕೂಡಿಟ್ಟ ಹಣದಿಂದ ಕೊಡ್ಸಿದ್ದಾನೆ. ಹೌದಾ, ಚೆನ್ನಾಗಿದೆ Anamika, ತೆಗಿ ಹೊದ್ಕೊಳ್ಳೋಣ. ಈಗ ಇದೆ ಇಲ್ಲ ರೀ, ಇಲ್ದಿದ್ದಾಗ ಹೊದ್ಕೊಳ್ಳೋಣ ಎಂದು ಹೇಳಿ ಆ ಬೆಡ್ಶೀಟ್ನ ಭದ್ರವಾಗಿ ಪೆಟ್ಟಿಗೆಯೊಳಗೆ ಇಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ರೂ ಕೈಲಾದ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು 6 ವರ್ಷ ಕಳೆದು ಹೋಗುತ್ತೆ. ಅನಾಮಿಕಳಿಗೆ ಹರೀಶ್, ಭವ್ಯ ಅನ್ನುವ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಕಡು ಬಡತನ ಮಾತ್ರ ಅವರನ್ನ ಕಾಡುತ್ತಲೇ ಇರುತ್ತದೆ. ಜೀವನ ಮಾತ್ರ ಹಾಗೆ ಸಾಗುತ್ತಾನೆ ಇರುತ್ತದೆ. ಮತ್ತೆ chaligala ಬಂದೇ ಬರುತ್ತೆ. ಮಕ್ಕಳ ಜೊತೆ ಎಲ್ಲರೂ ಸೇರಿ ಮನೆ ಮುಂದೆ ಬೆಂಕಿ ಹಾಕಿಕೊಂಡು ಕಾಯಿಸ್ಕೋತಾ ಇರ್ತಾರೆ. Anamika, ಹಾಸಿಗೆ ಹಸೆ ಮಲ್ಕೊಳ್ಳೋಣ. ಹಾಗೆ ಅತ್ತೆ ಎಂದು ಹೇಳಿ Anamika ಮನೆಯೊಳಗೆ ಹೋಗುತ್ತಾಳೆ. ದೊಡ್ಡದಾಗಿ ಚಾಪೆ ಹಾಸುತ್ತಾಳೆ. ಇದ್ದ ಹರಿದ ಬೆಡ್ಶೀಟ್ ಅನ್ನ ಅದರ ಮೇಲೆ ಹಾಸುತ್ತಾಳೆ. ಬನ್ನಿ ಅತ್ತೆ, ಹಾಸಿಗೆ ಹಾಸಿದ್ದೀನಿ ಎಂದು ಅತ್ತೆನ ಕರೀತಾಳೆ. ಬನ್ನಿ ಮಕ್ಕಳೇ, ಹೋಗಿ ಮಲ್ಕೊಳ್ಳೋಣ. ನಾನು ಅಲ್ಲಿಗೆ ಬರಲ್ಲ, ಇಲ್ಲೇ ಬೆಂಕಿ ಹತ್ರ ಮಲ್ಕೋತೀನಿ. ಮನೆಯೊಳಗೆ ಚಳಿ ಆಗ್ತಾ ಇರುತ್ತೆ, ಆ ಬೆಡ್ಶೀಟ್ ಏನೋ ಸರಿ ಹೋಗಲ್ಲ. ಹೌದು, ನಾನು ಕೂಡ ಮಲ್ಕೋತೀನಿ ಎಂದು ಎಷ್ಟು ಹೇಳಿದರೂ ಕೇಳದೆ ಮಕ್ಕಳನ್ನು ಕರೆದುಕೊಂಡು ಶಾರದಾ ಒಳಗೆ ಬರುತ್ತಾಳೆ.
ಸ್ವಲ್ಪ ಸಮಯದ ನಂತರ ಎಲ್ರು ಬಂದು ಮಲ್ಕೋತಾರೆ. ಒಂದು ಬೆಡ್ಶೀಟ್ ಅವರಿಗೆ ಎಲ್ಲಿಗೂ ಸರಿ ಹೋಗೋದಿಲ್ಲ. ಚಳಿ ಅವರನ್ನ ಕಾಡಿಸುತ್ತಾ ಇರುತ್ತೆ. ಒಂದು ಕೊನೆಯಲ್ಲಿ ಶಾರದಾ, ಇನ್ನೊಂದು ಕೊನೆಯಲ್ಲಿ Anamika ಮಲಗಿರುತ್ತಾರೆ. ಶಾರದಳಿಗೆ ಕೋಪ ಬರುತ್ತೆ. ಏನೇ ಸೊಸೆ, ಬೆಡ್ಶೀಟ್ ಎಲ್ಲ ಎಳ್ಕೊಂತ ನೀನೇ ಹೊದ್ಕೋತಾ ಇದ್ರೆ ನಾನೇನ್ ಹೊದ್ಕೋಬೇಕು? ನಾನು ಅದೇ ಕೇಳ್ತಾ ಇದ್ದೀನತ್ತೆ, ನಾನೇನ್ ಹೊದ್ಕೋಬೇಕು? ನಿನ್ನ ತವ್ರ ಮನೆಗೆ ಹೋಗಿ ತರ್ಸೆ. ಆಗ ತನ್ನ ತಂದೆ ಕೊಟ್ಟ ಬೆಡ್ಶೀಟ್ ಬಗ್ಗೆ ನೆನಪಿಗೆ ಬರುತ್ತೆ ಅನಾಮಿಕಳಿಗೆ. ತಕ್ಷಣ Anamika ತಡ ಮಾಡದೆ ಎದ್ದು ಹೋಗಿ ತಾನು ಬಚ್ಚಿಟ್ಟ ಬೆಡ್ಶೀಟ್ ತೆಗೆದುಕೊಂಡು ಬಂದು ಎಲ್ಲರಿಗೂ ಹೊದಿಸುತ್ತಾಳೆ. ರಮೇಶ್ ಮೇಲೆಯಿಂದ ಸಾಗುತ್ತಾ ಅದು ದೊಡ್ಡದಾಗಿ ಹೋಗ್ತಾ ಇರುವಾಗ Anamika ಅದನ್ನು ನೋಡಿ ಶಾಕ್ ಆಗುತ್ತಾಳೆ. ಅಂದ್ರೆ ಇದು ಮಾಯಾ ಹೊದಿಕೆ ಅನ್ನುವ ಮಾತು. ಇದು ಅಪ್ಪಂಗೆ ತಿಳಿದಿಲ್ಲ. ಅದು ತಿಳಿದಿದ್ರೆ ಹೇಳ್ತಾ ಇದ್ದಿದ್ರು ಇದು ಮಾಯಾ ಬೆಡ್ಶೀಟ್ ತಾಯಿ ಅಂತ ಎಂದು Anamika ಸಂತೋಷ ಪಡುತ್ತಾ ಆ ಮಾಯಾ ಹೊದಿಕೆಯನ್ನು ಹೊದ್ದುಕೊಳ್ಳುತ್ತಾಳೆ. ಸ್ವಲ್ಪವೂ ಚಳಿಯಾಗಲಿಕ್ಕೆ ಬಿಡದೆ ಎಷ್ಟು ಜನ ಬಂದು ಮಲಗಿದ್ರು ಅಷ್ಟು ಜನಕ್ಕೂ ಸರಿ ಹೋಗುವಂತಹ ಆ ಬೆಡ್ಶೀಟು ಸಾಗುತ್ತಾನೇ ಇರುತ್ತದೆ. ಚಳಿಗೆ ತಡೆಯಲಾರದೆ ಕಷ್ಟಪಡುತ್ತಾ ಇರುವವರೆಲ್ಲರೂ ತನ್ನ ಮನೆಗೆ ಕರ್ಕೊಂಡ್ಬಂದು ಮಲಗಿಸಿಕೊಂಡು ಆ ಮಾಯಾ ಬೆಡ್ಶೀಟ್ ಹೊದಿಸುತ್ತಾ ಇರುತ್ತಾಳೆ Anamika. ಈ ವಿಧದಿಂದ ಅನಾಮಿಕಳ ಹತ್ತಿರ ಬಂದ ಆ ಮಾಯಾ ಹೊದಿಕೆಯನ್ನು ಎಲ್ಲರಿಗಾಗಿ ಉಪಯೋಗಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.